ಸಾರ್ವಭೌಮನಾದ ಯೆಹೋವನ ಎದುರಿನಲ್ಲಿ ಪರ್ವತಗಳು ಮೇಣದಂತೆ ಕರಗಿ ಹೋದವು. ಶನಿವಾರ ಇಪ್ಪತ್ತೆರಡನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಸಮುವೇಲನು ದ್ವಿತೀಯ ಭಾಗ ಏಳನೇ ಅಧ್ಯಾಯದ ಮೂರನೆಯ ವಚನ. ನಾತಾನನು ಅರಸನಿಗೆ, ಆಗಲಿ, ಮನಸ್ಸಿದ್ದಂತೆ ಮಾಡು, ಯೆಹೋವನು ನಿನ್ನ ಸಂಗಡ ಇರುತ್ತಾನೆ ಅಂದನು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಮನಸ್ಸನ್ನು ದೇವರ ಮನುಷ್ಯರು ತಿಳುಕೊಂಡು ತನ್ನ ಜನರಿಗೆ ಅದನ್ನು ತಿಳಿಸುವಂಥದ್ದು ಸೂಕ್ತ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಮನಸ್ಸು. ಕರ್ತನಲ್ಲಿ ಪ್ರಿಯರೇ, ದಾವೀದನು ದೇವರ ಮಂಜೂಷವನ್ನು ಯೆರೂಸಲೇಮಿಗೆ ತರುವಂಥ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಅದರ ಮುಂದೆ ಕುಣಿದಾಡಿದನು. ಇದಾದ ನಂತರ ದಾವೀದನು ದೇವರಿಗೋಸ್ಕರವಾಗಿ ಒಂದು ಆಲಯವನ್ನು ಕಟ್ಟಬೇಕೆಂಬ ಒಂದು ಹಂಬಲ ತನ್ನಲ್ಲಿದ್ದಂಥ ಆ ಒಂದು ಆಸೆಯನ್ನು ದೇವರ ಭಕ್ತನು ಪ್ರವಾದಿಯು ತನ್ನ ಮಿತ್ರನಾದಂಥ ನಾತಾನನಿಗೆ ಹೇಳಿಕೊಂಡನು. ಅದಕ್ಕೆ ನಾತಾನನು, ನಿನ್ನ ಮನಸ್ಸಿನಂತೆ ಮಾಡು, ದೇವರು ನಿನ್ನ ಸಂಗಡ ಇದ್ದಾನೆ ಎಂಬುದಾಗಿ ಹೇಳಿದನು. ಆದರೆ ಅದೇ ರಾತ್ರಿಯಲ್ಲಿ ದೇವರು ನಾತಾನನಿಗೆ ಕಾಣಿಸಿಕೊಂಡು ದಾವೀದನಿಗೆ, ನಾನು ಅರಮನೆ ಅಥವಾ ಮನೆ ಅಥವಾ ಆಲಯ ಕಟ್ಟಲಿಕ್ಕೆ ಹೇಳಲಿಲ್ಲ, ನಾನು ಎಲ್ಲ ಕಡೆಯಲ್ಲಿ ಇರುವಂಥವನು. ಆದರೂ ದಾವೀದನ ಆ ಒಂದು ಆಶೆ ತನ್ನ ಕೈಯಲ್ಲಿ ಪೂರ್ತಿಗೊಳ್ಳುವುದಿಲ್ಲ. ಯಾಕಂದರೆ ಯುದ್ಧದಿಂದ ಕೈಗಳು ತುಂಬಿದೆ. ತನ್ನ ಮಗನಾದಂಥ ಸೊಲೊಮೋನನ ಮೂಲಕವಾಗಿ ನಾನು ಆಲಯವನ್ನು ಕಟ್ಟಿಸಿಕೊಳ್ಳುತ್ತೇನೆ ಎಂಬುದಾಗಿ ಹೇಳಿದನು. ದಾವೀದನು ಇಷ್ಟು ಉನ್ನತ ಸ್ಥಾನದಲ್ಲಿದ್ದರೂ ದೇವರು ತಾನು ಕಟ್ಟಬಾರದೆಂಬುದಾಗಿ ಮನಸ್ಸು ಮಾಡಿದ್ದನು. ಆದರೆ ದೇವರ ಮನುಷ್ಯನಾದಂಥ ಪ್ರವಾದಿಯಾದಂಥ ನಾತಾನನು ದಾವೀದನ ಸ್ಥಾನಮಾನಗಳನ್ನು ನೋಡಿ, ನಿನ್ನ ಮನಸ್ಸಿನಂತೆ ಮಾಡು, ದೇವರು ನಿನ್ನೊಂದಿಗಿದ್ದಾನೆಂಬುದಾಗಿ ದೇವರನ್ನು ಕೇಳದೆಯೇ ಹೇಳಿಬಿಟ್ಟಿದ್ದನು. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭದಲ್ಲಿ ದೇವ ಸೇವಕರಿಗೂ ಹೇಳುವಂಥದ್ದೆಲ್ಲ ದೇವರಿಂದ ಹೇಳಲ್ಪಟ್ಟಿದ್ದ ಎಂಬುದಾಗಿ ನಾವು ಅನೇಕ ಸಂದರ್ಭದಲ್ಲಿ ನಾವು ಗಮನ ಹರಿಸಬೇಕು. ದೇವರ ಮಾತು ಅಥವಾ ದೇವರ ಮನಸ್ಸು, ದೇವರ ಇಚ್ಛೆ ಏನಿದೆ ಎಂಬುದಾಗಿ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಅಗತ್ಯ.
ದೇವರ ಮನಸ್ಸನ್ನು ತಿಳ್ಕೊಂಡು ದೇವರನ್ನು ಮಹಿಮೆ ಪಡಿಸೋಣ. ಕರ್ತನೆ, ದಯಮಯ ಸ್ವಾಮಿ, ಕೃಪೆಯಿಂದ ತುಂಬಿಸಿದ್ದಿ, ಅದ್ಭುತಗಳನ್ನು ಮಾಡು. ಮಹಿಮೆ ನಿನಗಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವು ತಂದೆಯೇ, ಆಮೇನ್.